ಹಾ, ಪಳೆಗನ್ನಡಂ.
ಅಣ್ಣ, ನೀ ಕನ್ನಡದಾಗ ಒಂದು ಮಾತಾಡಿ, ನಿನ್ನ ಹಾಳತ್ತು ಹೊಸ್ತಲ್ಲ ಬೇಡ.
ಭಾಗವತ್ರ ಒಂದ್ಸರಿ ಬಾಯಿ ಹಾಕು ಅಂತ ನೋಡ್ದೆ, ಎಂತ ನೋಡುವ
ನೀನ ಅದೇ ಅಣ್ಣಲ್ಲ, ಎಲ್ಲ ಶಬ್ದಕ್ಕೂ ಭಯ ಆಗ್ತೆ. ಸುಸೂತ್ರ ಒಂದು ಆತಿಲ್ಲ, ತಲೆ ವಿಷಯ ಆಗುದು ನಮಗೆ, ಇಲ್ಲಿ ಕೂತ್ಕೊಂಡಿರ್ತೀವಲ್ಲ.
ಎಂತ ಮಾಡುದು ಈಗ? ಬಿಡುವದ ಆ ವಿಷಯ ಬಿಟ್ಟು ಮುಂದೆ ಹೋಗೋಣ.
ಅದೇ ಕನ್ನಡದಲ್ಲಿ ಮಾತಾಡ.
ಹಾ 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 ಅದಲ್ಲ ಸ್ವಾಮಿ, ನನಗೆ ಇದಾಗ ಈಗ ತಲೆಬಿಸಿ ಪ್ರಾರಂಭ ಆಗಿದೆ, ಹಾಗಾಗಿ ಹೀಗಾಗ್ತಾ ಉಂಟು.
ಅದೊಂದು ಉಂಟಲ್ಲ, ಹ್ಮ್,
ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಗೊತ್ತಿಲ್ಲ.
ಸಜ ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ಇದು ಕರ್ಮ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಎಂಬಂತೆ. ಅದು ಹಿಂದೆ ಮುಂದೆಲ್ಲ ಮಾಡಬೇಡ.
ಓ ಓ ಈ ವರ್ಷ ಹಾಗಾಯ್ತದ?
ಯಾವ ವರ್ಷಕ್ಕೂ ಹಾಗೆ ಮರಯ.
ಅದು ಹಾಗೆ ಇರಲಿ ಭಾಗವತ್ರ, ಬದಲಾವಣೆ ಮಾಡಬೇಡಿ.
ಮೂರ್ ಕಾಸ್ನವನು ನೀ ಮಾಡ್ಕೊಂಡು ನನಗೆ ಹೇಳ್ತೀಯನ?
ಹಾ ಹಾ, ನಾನೇ ಮಾಡದ್ದಲ್ಲ. ಹಾ, ಹಾಗೆ ಇರಲಿ. ಅದಲ್ಲ, ಕೊಟ್ಟವ ವೀರಭದ್ರ, ತಕೊಂಡವ ಕೋಡಂಗಿ ಎಂಬ ತರನಾಯ್ತು.
ಥೋ, ಮತ್ತು ಅದೇ ಮಾಡ್ತೀಯಲ್ಲ ಮರಯ್ಯ. ಕೊಟ್ಟವ ಕೋಡಂಗಿ ತಕೊಂಡು ಹೋಗೋ ವೀರಭದ್ರ, ಎಲ್ಲ ಹಿಂದೆ ಮುಂದೆ ಮಾರ ನಿಂದು.
ಇಲ್ಲೇ ಮೇಲೆ ಕೆಳಗೆ ಮಾಡ್ರೆ ಆಯ್ತು ಭಾಗವತ್ರ, ಅದ್ರಲ್ಲ ಎಂತ
ಹೌದು, ನೀ ಮೇಲೆ ಕೆಳಗೆ ಮಾಡ್ತೀರಾ, ನಾ ಕೆಳಗೆ ಮೇಲೆ ಮಾಡ್ತಾ ಇರ್ತೆ.
ಎಂತ ಮಾಡುದು ಭಾಗವತ್ರೆ? ಒಂದು ಸಾವಿರ ಮಾತಾಡುವಾಗ ಒಂಬೈನೂರ ತೊಂಬತ್ತೊಂಬತ್ತು ತಪ್ಪುವುದು ಮನುಷ್ಯನ ಸಹಜ ಗುಣ ಅದು.
ನಿನ್ನ ಭೋಜ್ಯ ಮತ್ತೆಂತ ಸರಿ ಮಾಡ್ದಾಗ ಇದ್ದಲ್ಲಿ ಒಂದು ಸಾವಿರ ಮಾತಾಡಿದಾಗ ಒಂಬೈನೂರ ತೊಂಬತ್ತೊಂಬತ್ತು ಸರಿ ಮಾಡಿ ಒಂದು ತಪ್ಪಿದ್ರೆ ಕ್ಷಮೆ ಉಂಟು. ಹಾಗೆ ಇದು ಹಂಗಲ್ಲ, ಅಷ್ಟು ತಪ್ಪು ಒಂದು ಸರಿ ಮಾಡ್ಕೊಂಡು ನೀವು ದೊಡ್ಡ
ಓ ಓ ಹಾಗಾಯ್ತದ. ಅದೆಲ್ಲ ಭಾಗವತ್ರೆ, ನಾ ಅಲ್ಲಿಂದ ಇಲ್ಲಿ ತನಕ ಮಂಗನೇ ಆದ್ನಲ್ಲ ಮಾರ್ರ.
ನಿನ್ನನ್ನೆಲ್ಲ ಇನ್ನು ಮಂಗನ ಮಾಡ್ಲಿಕ್ಕೆ ಉಂಟ ಮಾರಾಯ.
ಅಂದ್ರೆ ನಾ ಮೊದಲೇ ಮಂಗನ ಭಾಗವತ್ರೆ?
ನೀ ಹಾಗೆ ಪಕ್ಕನೆಲ್ಲ ಮಂಗನ ಆಗ್ಲಿಕ್ಕಿಲ್ಲ ಬ.
ಪಕ್ಕನ ಮಂಗ ಆಗ್ಲಿಕ್ಕಿಲ್ಲ ಅಂದ್ರೆ ಮಂಗನಾಗುದಾಗುದೇ, ಪಕ್ಕನ ಆಗ್ಲಿಕ್ಕಿಲ್ಲಲ್ಲ.
ಆ ನರ ಉಂಟು ನಿನ್ನಲ್ಲಿ,
ಅಲ್ಲ ಭಾಗವತ, ನೀವೆಲ್ಲ ಇಂಥ ಮಾತಾಡುವರಲ್ಲಲ್ಲ ನೀವು.
ಇತ್ಲಾಗೆಲ್ಲ ಒಡನಾಟ ಉಂಟಲ್ಲ.
ಇತ್ತೀಚೆಗೆ ಶುರು ಮಾಡ್ರಿ ನೀವು.
ಹಾ, ಬೇಕತ್ತಲ್ಲ.
ಯಾಕೆ ಅಲ್ಲ ಬೇಕಾಗತ್ತೆ, ಹಾಗೆ ಇಟ್ಕೊಳ್ಳಿ ಭಾಗವತ್ರೆ.
ಅದೇ ಎಷ್ಟು ಮಾತು ಕಲ್ತ್ರು ಕಡಿಮೆ.
ಅದಲ್ಲ ಸ್ವಾಮಿ, ಈಗಿನ ಪ್ರಪಂಚದಲ್ಲಿ ಅದಲ್ಲ.
ಹಾ,
ನನಗೀಗ ತಲೆಬಿಸಿ ಅಂದ್ರೆ ಏನು ಗೊತ್ತಾ?
ಗೊತ್ತಿಲ್ಲ.
ಆ ಪಾಪಿ ದುಷ್ಟ ಅವಿವೇಕಿ ನೀಚ ಸದಾನಂದ ಇದ್ದಾನಲ್ಲ, ಪಾಪಿ ನೀಚ ಅವಿವೇಕಿ ದುಷ್ಟ.
ಯಾರ? ಸದಾನಂದ.
ಹೌದು,
ಛೇ, ಸದಾನಂದ ಒಳ್ಳೆ ಹುಡುಗ ಮರೆ, ಅವನ ಬಗ್ಗೆ ಮಾತಾಡ್ಲಿಕ್ಕಿಲ್ಲ. ಆದ್ರೆ ಅವನ ಜೊತೆಗೆ ಒಬ್ಬಿದ್ದ ತೆಗೆದಾಕ್ದವ.
ಆ ಒಳ್ಳೆಯವ್ರ ವಿಷಯ ಎಲ್ಲ ಈಗ ಮಾತಾಡೋದು ಬೇಡ ಭಾಗವತ್ರೆ, ಆ ವಿಷಯ ಬಿಟ್ಟು ಮಾತಾಡುವ.
ಅಡ್ಡಿಲ್ಲ ಅಡ್ಡಿಲ್ಲ, ಗೊತ್ತಾಯ್ತು ನಮ್ಗೆ.
ಇಲ್ವಾದ್ರೆ ನೋಡಿ, ಅವನು ಇದ್ದುಕೊಂಡು ಸಾಯಲಿ ಮನೆಯಲ್ಲಿ. ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ್ದಾನೆ ಬಾರ್ರ.
ಪ್ರಾಣಿ ಮೇಲೆ ಪ್ರೀತಿ ಅವನಿಗೆ.
ಹೌದೌದು, ಅವನ್ ಸ್ವಂತ ಮನೆಯಲ್ಲ. ನಾನು ಹೀಗೆ ಸುಮ್ಮನಿದ್ದೆ ಅಂತ ಆದ್ರೆ ನಾಳೆ ಕೋಣನ್ ತಂದು ಸಾಕ್ತಾನೆ, ಇನ್ನೊಂದು ದಿವ್ಸ ಹಂದಿ ತಂದು ಸಾಕ್ತಾನೆ.
ಈ ಒಟ್ಟು ಕಂಬಳಕ್ಕೆ ಹೋದ್ರೆ ಆಯ್ತಪ್ಪ, ಒಂದಿದ್ರೆ ಒಂದು ಒಳ್ಳೆ ಪದಾರ್ಥ ಮಾಡ್ರೆ ಆಯ್ತಪ್ಪ.
ಹೌದು, ಅದೇ ಕೆಲಸ ನನಗೆ. ಹಾ, ಪ ಪದಾರ್ಥ ಮಾಡಿ ನಿಮ್ಗೆ ಕರೀತೆ ಬನ್ನಿ.
ನಾವು ಅದೆಲ್ಲ ತಿನ್ನುದಿಲ್ವಾ?
ಹಾ, ಸ್ವಲ್ಪ ಎಲ್ಲ ತಿಂಬುದಿಲ್ಲ ನೀವು.
ಕರ್ಮ ನೀನು.
ಅದಲ್ಲ, ನಾನು ಹೀಗೆ ಸುಮ್ಮನೆ ಉಳ್ದಂತ ಆದ್ರೆ ನಮ್ಮ ಮನೆ ಅನ್ನೋದು ಪ್ರಾಣಿ ಸಂಗ್ರಹಾಲಯ ಆಗ್ತದೆ, ಗೊತ್ತುಂಟಾ?
ಈಗ ಎಂತ ಮಾಡ್ತೀಯಪ್ಪ?
ಈಗ ಅವನು ಕರೆದು ಮುಂದೆ ಮಾತು ಹೇಳ್ತೇನೆ, ಆಗುದಿಲ್ಲ ಅಂತ ಏನ್ ಮಾಡ್ತೇನೆ ನೋಡ್ತೇನೆ.
ಅಡ್ಡಿಲ್ಲ ಕಾಣುವ.
ಯಾಸದಾವ್
ಯಾವ್ರೇ ಯಾವ್ರವ?
ಮೂರ್ ಕಾಸ್ನವ ಇಲ್ವಾ?
ಅರೆ ಜ್ವಾರಿ ಮಾರೆ, ಯಾರ್ಯಾರ ಚೈ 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 ಮಾರೆ, ಆಗ್ಲಿ ಮಾರೆ. ಅರೆ ಯಜಮಾನ್ರು
ಅಲ್ವಾ? ಯಾವನವ ಅಲ್ಲ, ಯಾವ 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 ಮಾಡ್ರ
ಯಜಮಾನ್ರು ಯಜಮಾನ್ರು,
ಎಂತ ಹೇಳ್ದಲ್ಲ ಮೊದ್ಲು? ಹೇಳ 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 ಹೇಳ
ನಿಮ್ಗೆ ಎಂತ ಕೆಲಸ
ಎಂತ ಎಂತದ ಹೇಳ್ದೆ ನೀನು?
ಯಜಮಾನ್ರೆ ಎಂತೆ?
ಹಾ, ಅದಲ್ಲ, ಏನ್ ಮಾಡ್ದೆ ನೀನು? ಅಲ್ಲಿಂದ ಇಲ್ಲಿಗೂ ನೀನು ನನ್ನ ಮಂಗನೇ ಮಾಡ್ತೀಯಲ್ಲ ನೀನು.
ನಿಮ್ಮ ಮಂಗ ಅಂತ ಹೇಳಿದ್ರೆ ಮಂಗನೇ ಬೇಸರ ಆಗ್ತದೆ.
ನೀ ಸಾವುದ ಯಾವಾಗ?
ನಿಮ್ಮ ಹತ್ತು ಮಾರನೇ ದಿವಸ.
ನೀನು ಕೊಲ್ತೇನೆ ಮಗನೇ. ಇಲ್ವಾ ಅದು ಏನ್ ಮಾಡ್ದೆ ನೀನ್ ಇದ್ಕೊಂಡು ಸಾಯ.
ಹಾ,
ಈಗ ಒಂದ್ ನಾಯಿ ತಂದು ಸಾಕಿದೆ ಹೌದಾ?
ಏನ ಹೌದು,
ನಾಯಿ ನನ್ನ ಮನೆ ಬಾಡಿಗೆ ಕೇಳಿದ್ರೆ ಅದೇ ಅಂತ ಮಾರ್ರೆ ಅದ.
ನಮ್ಮನೆ ನಾಯಿಗೆ ಬಾಡಿಗೆ ಹೇಳುವ ಶಬ್ದ ಆಗುವುದಿಲ್ಲ.
ಹಾ, ಅಲ್ಲ ಬೇಡ ನಿಂದ ನಾಟಕ.
ಆಯ್ತು, ನೀವು ಹೇಳಿ ನೋಡುವಾಗಿದ್ರೆ
ನಾನು ಬಾಡಿಗೆ ಬಾಡಿಗೆ
ಆಗುದಿಲ್ಲ ಅದು.
ನಾನು ಹೇಳಿದ್ರೆ ಆಗುದಿಲ್ವಾ?
ನಾನು ಹೇಳ್ರೆ ಆಗ್ತದೆ.
ಹೇಳು ನೋಡುವ.
ಬಾಡಿಗೆ ಬಾಡಿಗೆ
ಬಾಡಿಗೆ
ನನ್ನ ಸ್ವರ ಯಾವುದು, ಪೈಕಿಯ ಸ್ವರ ಯಾವುದು ಆಗುದಿಲ್ಲ.
ಒಯ್ಕೆವ್ ನೀನು ಹೇಗೆ ಒಯ್ಕೆವ್
ಆಗಲ್ಲ ಆಗಲ್ಲ. ಏನಾಯ್ತಪ್ಪ ಈಗ?
ಯಾಕೆ ತಂದು ಸಾಕ್ತಾ ಹೇಳು?
ಸುಮ್ಮನೆ ಸ್ವಾಮಿ,
ಹಗಲೆ ಅಂತಿಲ್ಲ, ರಾತ್ರಿ ಅಂತಿಲ್ಲ, ನಂಗೆ ನಿದ್ರೆ ಮಾಡ್ಲಿಕ್ಕೆ ಬಿಡುವುದಿಲ್ಲ, ಕೂಗ್ತಾ ಉಂಟು ಅದು.
ಹಾಗೆ ಹೇಳ್ಬಾರ್ದು ನೋಡಿ.
ಹಾ
ನಿಮಗೇನು ಸಮಸ್ಯೆ ಇಲ್ಲ, ನೀವು ರಾತ್ರಿ ಹೊತ್ತಿರ್ತೀರಿ, ಧೈರ್ಯ ಇರ್ತದೆ ನಿಮಗೆ.
ಹಾ ಹೌದು.
ನನಗೆ ಹಾಗಲ್ಲ ಸ್ವಾಮಿ, ರಾತ್ರಿ ಹೊತ್ತು ಒಬ್ಬನೇ ಇರುವುದು ನಾನು, ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಿದ್ದು.
ಹಾ ಹೌದು. ಹಾ
ಈ ರಾತ್ರಿ ಹೊತ್ತು ನೀವು ಮನೇಲಿ ಇದ್ರೆ ನಾನು ನಾಯಿ ಸಾಕುದಿಲ್ಲ, ಅದರ ಅಗತ್ಯ ಇರುವುದಿಲ್ಲ.
ಹೌದು, ಸರಿ ಉಂಟು. ಏ ಹಿಂದ್ವಾ ಹಿಂದ್ವಾ ಹಿಂದ್ವಾ, ಅದಲ್ಲ ಅದಲ್ಲ ಅಲ್ಲ, ವಿಷಯದ ಹಿಂದೆ ಬಾ ಅಂತ ಹೇಳ್ದೆ.
ವಿಷಯ ಅಂತ
ರಾತ್ರಿ ಹೊತ್ತು ನಾನು ಮನೆಯಲ್ಲಿದ್ರೆ ನೀ ನಾಯಿ ಸಾಕುದಿಲ್ಲ ಅಂದ್ರೆ ರಾತ್ರಿ ಇಡೀ ನಾ ಕೂಗ್ತಿರ್ತೇ ನಾಯಿ.
ಅಗತ್ಯವೇ ಇಲ್ಲ ಅಂತ.
ನಾ ನಾಯಿ ಅಲ್ಲ,
ಹೌದಿಲ್ಲ? ಛೇ, ನಿಮಗೆ ನಾಯಿ ಅಂತ ಹೇಳಿದ್ರೆ ನಾಯಿ ಬೇಸರ ಆಗುದಿಲ್ವಾ?
ನೀನು ಸತ್ತೇ ಹೋಗು ನೀನು. ಅದಕ್ಕೂ ಕನಿಷ್ಠ ನಾನ ಮಾನವ ತೀರ್ಥ.
ಮಾನವಾತೀತ ಧೈರ್ಯಕ್ಕೆ ಬೇಕಾಗಿ, ಧೈರ್ಯಕ್ಕೆ ಬೇಕಾಗಿ ನೀವಿದ್ರೆ ನಾಯಿ ಸಾಕುದಿಲ್ಲ ಅಂತ
ಹೌದು, ಅದು ಸೇರ್ಸ್ಕೊಳ್ಬೇಕು. ಮತ್ತದೇ ಹೇಳ್ತೇನ, ಅದಲ್ಲ, ಅದು ಬೇಡ, ಆ ವಿಷಯ ಬೇಡ.
ಸೇರಿಸಿದಲ್ಲ ಧೈರ್ಯಕ್ಕೆ ಅಂತ ಹೇಳಿ. ಹಾ ನೋಡಿ, ಬರೀ ನಾಯಿ ಅಂತ ಹೇಳುದಲ್ಲ, ನಾಯಿ ಹೇಗುಂಟು ಅದು ವಿಚಾರ ಮಾಡಿದ್ರ ಎಷ್ಟು ಚಂದ ಉಂಟು.
ಹಾ ಹ್ಮ್, ಆ ಮಟ್ಟಿಗೆ ಸಂತೋಷ ಉಂಟು. ಆ ಹಾ ಐದು ಬಣ್ಣ, ಹೌದೌದೌದು.
ನಾಯಿಗೆ ಒಂದಲ್ಲ ಎರಡಲ್ಲ ಐದು ಬಣ್ಣ ಉಂಟು, ಹೌದಾ? ಹಾ, ಐದು ಬಣ್ಣ ಮಾತ್ರ ಅಲ್ಲ, ಹೆಸರು ಹಾಗೆ ಇಟ್ಟಿದ್ದೇನೆ ನಾನೇ.
ಹಾ, ಯಾರು ಇಟ್ಟವರು? ಎಂತ ಹೆಸರಂತ?
ಐದು ಗೊಂಬೆ, ಐದು ಬಣ್ಣ ಇರುವುದರಿಂದ ಐದು ಗೊಂಬೆ.
ಆಹಾ, ಐದು ಗೊಂಬೆ, ಐದು ಬಣ್ಣ, ಐದು ಬಣ್ಣ ಉಂಟು, ಐದು ಗೊಂಬೆ ಅಂತ ಹೆಸರಿಟ್ಟಿದ್ದು.
ಒಂದು ಎರಡು ಮೂರು ನಾಲ್ಕು ಐದು, ಐದು ಬಣ್ಣ ಉಂಟು. ಮತ್ತೆ ಹುಡುಗಾಟಿಕೆ ಅಲ್ಲ ಅದು,
ಆಹಾ, ನಿಂದ ತಲೆ ಅಂದ್ರೆ ತಲೆನೇ ಅಲ್ಲ ನೋಡಿ, ಇದು ಬಂಗಾರದ ಒಲೆ ಅದು.
ತಲೆಯೇ. ಹಾ ಹೌದು.
ಅದಲ್ಲ, ಅದು ಮಾರೇ ಪುರ್ಸೊತ್ತಿಲ್ದೆ ಕೂಗುದು ಮಾರೇ.
ಈ ನಾಯಿ ಕಟ್ಟಾಕ್ಬೇಕಾ?
ಹೋಗ್ ಕಟಕ್ ಮತ್ತೆ.
ಅಷ್ಟೇ ಅಲ್ವಾ?
ಹೌದು, ಹೋಗು.
ಕಟ್ಟಾಕ್ಬೇಕು.
ಐದು ಗೊಂಬೆ. ಹಾ ಹಾ, ಕಟ ಕಟ ಕಟಕ್ ಕಟಕ್.
ಬಾ, ಐದು ಗೊಂಬೆ ಬಾ, ಐದು ಗೊಂಬೆ ಬಾ, ಬಾ.
ಈ ಹುಡುಗನ ಮಾತು ಕೇಳಿದಾಗ ನಂಗೆ ಭಾರಿ ಸಂತೋಷ ಆಗುದು. ಓಯ್, ಇವನ ತಲೆ ಕೊಡ್ಬೇಕಲ್ಲ ಭಾಗವತ್ರೆ. ಇವಂತ ಸಾಹಿತಿ ದಿವಾಕರ್ನ ಯಾರ?
ಭಾಗವತ್ರೆ?
ರತ್ನಾಕರ.
ರತ್ನಾಕರನ ಅಲ್ಲ ಭಾಗವತ ನೋಡಿ, ಈಗ ಒಂದು ನಾಯಿ ತರುದು ವಿಶೇಷ ಅಲ್ಲ, ತಂದ ನಾಯಿಗೆ ಹೆಸರಿಡುದು ವಿಶೇಷ ನೋಡಿ. ಅವನೇ ಹೆಸರಿಟ್ಟಿದ್ದಾನಂತೆ ಐದು ಗೊಂಬೆ. ಆಹಾ ಭಾಗವತ್ರೆ, ಅವನ ತಲೆಗೆ ಮೆತ್ತಲೇಬೇಕು, ಮೆತ್ತಲೇಬೇಕು ಭಾಗವತ್ರೆ, ಮೆತ್ತಲೇಬೇಕು.
ಅವನ ತಲೆಗೆ ಮೆಚ್ಚಿ ಒಂದು ಪಾರಿತೋಷಕ ಕೊಡುವ.
ಹಾ,
ಈಗ ನಿನ್ನ ತಲೆಗೆ ಮೆಚ್ಚಿ ನಾ ಯಾವ್ದ್ರಲ್ಲಿ ಕೊಡುದು ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಈ ನಿನ್ಗೆ ಅರ್ಥವೇ ಆಗ್ತಾ ಇಲ್ಲಲ್ಲ, ನಿನ್ನ ಎದುರು ಎದುರು ಮಂಗ ಮಾಡೋದು ಗೊತ್ತಾಗ್ಲಿಲ್ಲಲ್ಲ.
ಎಂತಕ್ಕೆ ಭಾಗವತ್ರೆ? ಮಂಗನಾಗುವ ಆಗುವ. ಹಾ, ಆಯ್ತಾಯ್ತು.
ಐದು ಗೊಂಬೆ ಅಂದ್ರೆ ಅರ್ಥ ಎಂತ?
ಎಂತದ್ದು ಭಾಗವತ್ರೆ?
ಐದು ಅಂದ್ರೆ ಪಂಚ,
ಐದು ಅಂದ್ರೆ ಪಂಚ ಹೌದು ಭಾಗವತ್ರೆ.
ಗೊಂಬೆ ಅಂದ್ರೆ ಮೂರ್ತಿ.
ಹಾ, ಮೂರ್ತಿ.
ನಾಯಿಗೆ ಪರ್ಯಾಯವಾಗಿ ನಿಮ್ಮ ಹೆಸರಂತ?
ಹಾ, ಪಂಚಮೂರ್ತಿ.
ಹಾ, ಐದು ಪಂಚಮೂರ್ತಿ ಅಂತೇಳಿ ಹೆಸರಿಟ್ಟು ಕರೀಲಿಕ್ಕಾಗದೆ ಐದು ಗೊಂಬೆ ಅಂತೇಳಿ ಕರ್ಕೊಂಡು ನಿಮ್ಮ ಹಿಂದ್ಗಡೆ ನಿಂತ್ಕೊಂಡು ಐದು ಗೊಂಬೆ ಬಾ ಅಂತೇಳಿ ನಿಮ್ಮನ್ನೇ ಕರೀತಾ ಐದು ಬಣ್ಣ ನಿಮ್ಮಲ್ಲೇ ಗುರುತಿಸಿ ಮಂಗ ಮಾಡ್ತಾ ಇದ್ದದಿದ್ರೆ ಮತ್ತೆ ನೀವು ಏನು ಗೊತ್ತಾಗೋದಿಲ್ಲ. ನಾ ಮಂಗ ಆಗು ಅಂತ್ರಿ.
ಇದಿಯಲ್ಲಿ ಹೇಕ ತಿಮ್ಮದಿದ್ದ ಮಾರ್ರ
ದೇವರಾಣೆ ಅಲ್ಲವ,
ನಾನ ಮತ್ತೆ ಸುಮ್ಮನೆ ಭಾಗವತ್ರೆ, ಉರುಗಾಯಿ ಕುಪ್ಪ ಹಾಕ್ಬೇಡಿ.
ಅಲ್ಲಂದ್ರೆ ಬೇಜಾರಾಗ್ತೇನೋ.
ಅದಲ್ಲ, ನಮ್ಮನ್ನೆಲ್ಲ ಇದ್ಕೊಂಡು ನಾಯಿ ಸಾಕೊಂಡು ನಾಯಿಗೆ ನನ್ನ ಹೆಸರಿಟ್ಟಿದ್ದ, ಬಿಡು ಪ್ರಶ್ನೆ ಇಲ್ಲ.
ಏನು ಬೀಳುತ್ತಲಿರುವೆಯ? ಏನು ಬೀಳುತ್ತಲಿರುವೆ? ಅವನು ಸ್ವರ್ಗ ಅವನು.
ಹೋಗಿ ಸಾಯ್ಬೇಡಿ.
ಕಡ್ತಿಂಬುದೆಲ್ಲ ಏನ್ ಮಾಡ್ತಾ ಹೇಳು? ಏನ್ ಮಾಡಿದ್ಯಾ? ನಾಯಿ ತಂದ್ಯಾ? ನಾಯಿ ಸಾಕಿದ್ಯಾ? ನಾಯಿ ನಾಳೆ ಬೇಕಾಯಿ ನಾಯಿಗೆ ಹೆಸರಿಟ್ಯಾ?
ಹೌದಾ?
ಏನ್ ಹೆಸರಿಟ್ಟೆ?
ಐದು ಗೊಂಬೆ ಪಂಚಮೂರ್ತಿ
ಐದು ಗೊಂಬೆ ಅರ್ಥ ಏನು? ತಿಂಬುದೆ ಯಾಕೆ ಈಗ ಮಾಡ್ಸತ್ತ ಹೇಳು?
ಹಾಗೆ ಕರಿಬೇಡಿ. ಎಂತ ಮಾತಾಡ್ತೀರಿ ನೀವು?
ಏನು?
ಐದು ಗೊಂಬೆ ಅಂದ್ರೆ ಏನು? ಪಂಚಮೂರ್ತಿ ಅಂದ್ರೆ ಏನು?
ಹಾ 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 ಹಾ, ಹೇಳ ಹೇಳ ಹೇಳ.
ಪಂಚಮೂರ್ತಿ ಅಂದ್ರೆ ಏನು? ಐದು ಗೊಂಬೆ ಅಂದ್ರೆ ಏನು?
ನಾಯಿ ಅಂದ್ರೇನು? ಕುನ್ನಿ ಅಂದ್ರೇನು? ಕುನ್ನಿ ಅಂದ್ರೆ ಏನು ಹೇಳ ಹೇಳ. ನಾಯಿ ಅಂದ್ರೇನು ಹೇಳ.
ನಾಯಿ ಅಂದ್ರೆ ಏನು? ಕುನ್ನಿ ಅಂದರೇನು?
ಇನ್ನು ಕೈ ಕತ್ತರಿಸ್ತೇನೆ.
ನಿಮ್ಗೆ ಯಾರೋ ತಲೆ ಹಾಳು ಮಾಡ್ತಾ ಇದ್ದಾರೆ, ನೀವು ಒಟ್ಟು ಒಟ್ಟು ಕೂಗ್ತಾ ಇದ್ದೀರಿ ನೀವು.
ಹಾಳಾಗುತ್ತಲ್ಲ ಏನ್ ಸರಿ ಮಾಡ್ತಾ ಇದ್ದಾರೆ? ಇಲ್ಲ, ಯಾಕೆ ಹೀಗೆ ಮಾಡ್ಸತ್ತ ಹೇಳು, ಮೊದ್ಲು ಹೇಳು.
ಹಾ, ಈಗ ಎಂತ ಕೆಲಸ ಎಂತಾಯ್ತಪ್ಪ ಈಗ?
ಹಾ, ನಾಯಿಗೆ ನನ್ನ ಹೆಸರಿಟ್ಟಿದೆಯಲ್ಲ,
ಏನಾಯ್ತು ಈಗ? ಛೇ, ಇಲ್ಲಪ್ಪ, ಹೆಸರು ಬೇರೆ.
ಬೇಡ.
ಹಾ
ಆ ನಾಯಿಯನ್ನ ಈಗ ಎಲ್ಲಿಂದ ತಂದಿದ್ದೀಯೋ ಅಲ್ಲಿಗೆ.
ಹಾ, ನಿಮ್ಮ ಕರ್ಮ ಹ್ಞೂ ಹೇಳಲಿಕ್ಕೆ ಆಗುದಿಲ್ಲ, ಹಾಗೆ ಬಿಟ್ಟು ಬರ್ಲಿಕ್ಕೆ ಆಗುದಿಲ್ಲ.
ಹಾ,
ನಾಯಿಯನ್ನು ತರಲಿಕ್ಕೂ ಬಿಡ್ಲಿಕ್ಕೂ ಕಾರಣ ಉಂಟು, ಕಥೆಯೇ ಉಂಟು ಅದಕ್ಕೊಂದು.
ನಿನ್ನ ಬೋಜದ ಕತೆ ಇಲ್ಲಿವರೆಗೆ ಕತೆ ಹೇಳಿ ನನ್ನ ಮಂಗನ ಮಾಡಿದೆ, ತೆಗೆದೆ ನನ್ನ. ಮತ್ತೆ ನಾಯಿ ಕತೆಯ?
ನನಗೆ ಅರ್ಥ ಆಯ್ತು. ಇಲ್ಲಿವರೆಗೆ ನಾನು ಹೇಳಿದ ಕಥೆಯಲ್ಲಿ ನಿಮ್ಗೆ ನಷ್ಟ ಆಗಿದೆ ಅಂತ ಅಲ್ವಾ?
ಹೌದು.
ಈಗ ನಾನು ಹೇಳುವ ಕಥೆಯಲ್ಲಿ ನಿಮಗೆ ಐವತ್ತೊಂದು ಲಾಭ ಆಗ್ತದೆ.
ಐವತ್ತು ನೋಡುವ, ನಾಯಿ ಕತೆ ಕೇಳ್ಕೊಂಡು ಹೋಗ್ತೇನೆ ಹೇಳು.
ಲಾಭ ಹೌದಾ?
ಹಾ, ಇರ್ಲಿ.
ಎರಡು ಪಾತ್ರ ಬರ್ತದೆ ಆ ಕಥೆಯಲ್ಲಿ. ಒಬ್ಬ ನಾಯಿಯನ್ನು ಕೊಡುವವ, ಮತ್ತೊಬ್ಬ ನಾಯಿಯನ್ನು ಸಾಕುವವ.
ಹಾ, ಹ್ಮ್, ನನ್ನ ಯೋಗ್ಯತೆಗೆ ನಾನು ನಾಯಿ ಸಾಕೋವನೆ.
ನೀವು ಯಾವ ಪಾತ್ರ ಮಾಡ್ತೀರಿ? ನೀವು ನಾಯಿ ಯಜಮಾನ,
ನಾಯಿ ಯಜಮಾನ್ ನೀನ್ ಹೇಕ ತಿಂದೆ?
ನಾಯಿ ಸಾಕಿದ ಯಜಮಾನ, ನಾನು ತಗೊಂಡು ಹೋಗುವ ಯಜಮಾನ್ರೆ.
ನಾಯಿ ಸಾಕಿದ ಯಜಮಾನ. ಸರಿ, ಏನಪ್ಪ?
ನಾನು ಮನೆಯಲ್ಲಿ ಒಬ್ಬರೇ ಇರುವುದು, ರಾತ್ರಿ ಹೊತ್ತು ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಬೇಕು ಅಂತ ಮಾಡಿದ್ದೆ.
ಹಾ, ಹ್ಮ್, ನಾಯಿ ಹೌದೌದು,
ಒಂದು ನಾಯಿಯನ್ನು ಕೊಡುವಿರಾ? ನಿಮ್ಮಲ್ಲಿ ಬಹಳ ನಾಯಿ ಉಂಟಂತಲ್ಲ, ಆ ನಾಯಿ ಮರಿ ಪೂರ್ತಿ ನಿಮ್ಮದೇ ಅಂತಲ್ಲ.
ನಾಯಿ ಮರಿಯ, ನಾಯಿ ಸಾಕಿದ್ದ ಯಜಮಾನ್ ನಾನು.
ಸಾಕಿ
ಹಾ ಹಾ, ನಮ್ಮಲ್ಲಿ ನಾನಾ ರೀತಿ ನಾಯಿ ಉಂಟು, ಅದಕ್ಕೆ ಇಂತಿಷ್ಟು ಅಂತ ಉಂಟು.
ಹೇಗೆ? ಎಷ್ಟು?
ಅರವತ್ತರದುಂಟು, ತೊಂಬತ್ತರದುಂಟು, ನೂರ ಎಂಬತ್ತರದುಂಟು.
ಹ್ಮ್,
ಯಾವ್ದು ಬೇಕು ನಿಂಗೆ?
ಅದೆಲ್ಲ ನೀವೇ ಇಟ್ಕೊಳ್ಳಿ, ಅದು ಬೇಡ.
ಹಾ,
ಐವತ್ತರ ನಾಯಿ ಉಂಟಾ?
ಐವತ್ತರ. ಏ ಲೋಕೇಶ್, ಐವತ್ತರದ್ದು ಉಂಟನಾ?
ಹ್ಮ್, ಕೊಡಿ.
ಹಾ, ಉಂಟಂತೆ. ಅದು ಬಿಟ್ಟಾಕಲ್ಲ.
ಹಾ, ಅದೆಲ್ಲ ಧರ್ಮಕ್ಕೆ ಬೇಡ, ತಗೊಳ್ಳಿ.
ಹಾ, ಬಂತು. ಹಾ, ಕೊಡಿ. ಐವತ್ತು ಕೊಡದೆ ಮತ್ತೆ ನೀ ಎಲ್ಲಿ ಹೋಗ್ತೇನೆ? ಎಲ್ಲಿತ್ತು?
ಈ ಕಥೆಯಲ್ಲಿ ನಾನು ನಿಮಗೆ ಕೊಡುವ ಸನ್ನಿವೇಶ ಇಲ್ಲ,
ಹಾ, ನೀನು
ನಿಮಗೆ ಕೊಡುವ ಸನ್ನಿವೇಶ ಇಲ್ಲ.
ಐವತ್ತು ಕೊಡುವುದಿಲ್ಲ,
ನೀವು ತಗೊಂಡಾಗಿದೆ.
ನಾನು ತಕೊಂಡಾಗಿದೆ. ಯಾರು ಹೇಳ್ದವರು?
ಭಾಗವತ ಇವರೇ
ಯಾವ ಭಾಗವತರು? ಇವರ? ಆ ಭಾಗವತರಲ್ಲ, ಅವರು ಅದು ನೂರು ನಮ್ಮಲ್ಲಿ ತಗೊಂಡ್ರು ತಗೊಂಡ್ರು.
ಅದಲ್ಲ. ಆಯ್ತು, ನೀವು ತಗೊಂಡಾಗಿದೆ, ನಾನು ಕೊಡುವ ಸನ್ನಿವೇಶ ಇಲ್ಲ ಅಷ್ಟೇ.
ಹಾ ಹಾ, ಆಯ್ತು, ಹೋಗ್ ತಗೋ.
ಈಗ ನಾಯಿ ತಗೊಂಡು ಬಂದೆ, ಸಾಕಿದೆ, ಕೆಲವು ದಿವಸ ಆಯ್ತು, ಮತ್ತೆ ತಿರುಗಿ ತಗೊಂಡು ಬಂದೆ.
ಹಾ ಹಾ, ಯಾಕೆ ಅಂದ್ರೆ ನೀನೇ ಹೊಲ್ಸು ಮಾಡ್ತಾ ಮರೆ ನಾಯಿ ಮಾಡಿದೊಡ್ರೆ?
ನಾಯಿ ಸರಿ ಇಲ್ಲ, ಮನೆ ತುಂಬ ಹೊಲಸು ಮಾಡ್ತಾ ಉಂಟು. ನಂಗೆ ನಿಮ್ಮ ನಾಯಿ ಬೇಡ, ನೀವು ಇಟ್ಕೊಳ್ಳಿ.
ಹಾ, ಹೋಗ್. ಐವತ್ತರ ನಾಯಿ ಹೋಗು ಲೋಕಸಿದ್ದಲ್ಲಿ ಹೋಗು.
ನಾಯಿ ಇಟ್ಕೊಂಡಲ್ಲಿ ತೀರ್ಮಾನ ಆಗ್ಲಿಲ್ವಲ್ಲ, ಧರ್ಮನ ತಗೊಂಡು ಹೋಗ್ಲಿಲ್ಲಲ್ಲ, ಐವತ್ತು ಕೊಟ್ಟು ಹೋಗಿದ್ನಲ್ಲ, ಐವತ್ತು ಕೊಡಿ,
ಮತ್ತೆ ಹಾ ಹಾ ಹಾ, ಐವತ್ತು ನಂಗೆ ಲಾಭ ಉಂಟು, ಐವತ್ತು ನಾಯಿ ಕೊಡ್ಬೇಕಲ್ಲ.
ತಗೊಂಡು ಕೊಡ್ಬೇಕು.
ಅಲ್ಲ, ನಾ ಇಷ್ಟು ದಿವ್ಸ ಕಾಯ್ತಿದ್ದೆ ನಿಂಗೆ ಕೊಡ್ಬೇಕು ಅಂತ.
ಹಾ ಕೊಡಿ.
ಆಯ್ತಾ, ನಿಂದು ಖಾತೆ ಇದನ್ನ
ಹೌದು. ಹಾ,
ಇವ್ ಯಾವ ಯಬ್ಬ
ಯಾರ ಗಲಾಟೆ ಮಾಡುದು? ಯಾರ ನೀವು?
ಬಣ್ಣ ಬಣ್ಣಗಳಲ್ಲಿ ಮಾರಾಟ.
ಏ ಎಂತದ?
ಅರ್ಧನಾರೇಶ್ವರ
ಏ ಪುಣ್ಯಾತ್ಮ, ನಾನು ಇಲ್ವಾ?
ಪುರೇಶ್ವರ ಸದಾನಂದ.
ಹಾ, ಏ ಅಳ್ಬೇಡವಾ?
ಯಾಕೆ ಸದಾನಂದ?
ಯಾರು ನೀನು? ಏ ಅಳ್ಬೇಡ. ಸದಾನಂದ ಅಂದ್ರೆ ನಗುತ್ತಾ ಇರ್ಬೇಕು, ಅಳುವುದಲ್ಲ.
ನಗಾಡ್ಲಿಕ್ಕೆ ಬಿಡುದಿಲ್ಲ ಪಾಪಿ.
ಹೌದಾ?
ಹೌದಾ?
ಏನಾಯ್ತು?
ನೀವ್ಯಾರ?
ರಾಜಕುಮಾರ
ಎಲ್ಲಿ ಬಿದ್ರಿ? ಅಲ್ಲಿ ತಿರುಗುವಲ್ಲ, ಅಲ್ಲಿ ಹೀ ಅಲ್ಲಿ ಹೀಗತ್ತ
ಅಲ್ವಾ? ಅದು ಜಾಪ್ ಜಾಪ್ ಜಾಪ್.
ಒಂದ್ ಕೈ ಹಿಡ್ಕ ಹೀಗೆ ಮತ್ತೆ ಬಂದ್ರೆ ಏನೋ ಬಹುಶಃ.
ಇಲ್ಲ ಇಲ್ಲ,
ರಾಜಕುಮಾರ ನೀವು ರಾಜಕುಮಾರ ಆದ್ಮೇಲೆ ನಿಮ್ಮಂತ ನ್ಯಾಯ ಕೊಡ್ಲೇಬೇಕು.
ನಾನೇ. ಹ ಖಂಡಿತ.
ನಿಮ್ಮಂತ ಇರುವಾಗ ನಮ್ಮಂತ ಅನ್ಯಾಯ ಆಗು ಸರಿಯಾ?
ಅನ್ಯಾಯ ಯಾರಿಂದ, ಯಾವಾಗ, ಎಲ್ಲಿ
ಹೌದು. ಇಲ್ಲಿ ಇವಾಗ ಅವನಿಂದ ಹೇಳ್ತೆ.
ಹೇಳು.
ನಾನು ಪ್ರಾಮಾಣಿಕವಾಗಿ ನಾಯಿ ಸಾಕ್ಬೇಕು ಅಂತೇಳಿ ಅವರಲ್ಲಿ ಹೋಗಿ ಕೇಳಿದೆ.
ಹಾ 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 ಹ್ಮ್ ಹ್ಮ್ ಹಾ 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 ಹಾ.
ಅವರಲ್ಲಿ ಬಹಳಷ್ಟು ನಾಯಿ ಇತ್ತ, ಕೊಡ್ತೆ ಅಂತ ಹೇಳಿದ್ರು. ಧರ್ಮ ಕೊಡುವುದಿಲ್ಲ, ಐವತ್ತೊಂದು ಕೊಡ್ಬೇಕು ಅಂತ ಹೇಳಿದ್ರು. ಅದೇ ರೀತಿ ಐವತ್ತೊಂದು ಕೊಟ್ಟೆ, ನಾಯಿ ತಗೊಂಡು ಬಂದೆ. ಕೆಲವು ದಿವಸ ಸಾಕಿದೆ, ನಾಯಿ ಸರಿ ಇಲ್ಲ, ತಿರುಗಿ ತಗೊಂಡು ಹೋದೆ, ಇಟ್ಕೊಂಡ್ರು. ನಾಯಿ ಇಟ್ಕೊಂಡಿದ್ದಾರೆ, ನನ್ನ ತಗೊಂಡು ಹಣ ಕೊಡುವುದಿಲ್ಲ ಹೇಳ್ತಾ ಇದ್ದಾರೆ. ಇದು ನ್ಯಾಯವೇ?
ಏ ಅಳ್ಬೇಡ, ನಿನಗೆ ನಾನು ನ್ಯಾಯ ಕೊಡಿಸ್ತೇನೆ, ನಿನ್ನ ಮುಖದಲ್ಲಿ ನಗು ತರಿಸ್ತೇನೆ.
ಕೊಡ್ಸಿ, ತರಿಸಿ.
ಐವತ್ತು.
ಐವತ್ತು ಐವತ್ತೊಂದು ಕೊಡಿಸಿ, ಮತ್ತೆ ನಾಳೆ ನಾಳೆ ಅಂತ ಹೇಳ್ತೇವೆ. ಮತ್ತೆ
ಯಾಕೆ ಭಾರತಾಂಬೆಯ ಮಡಿಲಲ್ಲಿ ಹುಟ್ಟಿ ಅನ್ಯಾಯ, ಅಕ್ರಮ, ಮೋಸ, ವಂಚನೆ ಯಾಕೆ? ಘನಶ್ಯಾಮ, ಕೆಟ್ಟದ್ದನ್ನ ನೋಡಬೇಡ, ಕೆಟ್ಟದ್ದನ್ನ ಕೇಳಬೇಡ, ಕೆಟ್ಟದ್ದನ್ನ ಮಾಡಬೇಡ. ಮೊದಲೇ ಒಪ್ಪಿಕೊಂಡಂತೆ ಐವತ್ತು ಹೊನ್ನನ್ನ ಕೊಡು, ಏಯ್ ಕೊಡು, ಏಯ್ ಕೊಡು.
ಕೊಡ ಕೊಡ
ಮನೆ ಬೆಂಕಿ ಬಿದ್ದು ಹೋಕೆ.
ಮೋಯಿ ಮೋಯಿ
ನಾನು ನಾ ಯಾವತ್ತು ಕಚ್ಚುವುದಕ್ಕೆ ಹೆದರುವುದು ಯಾವುದು ಮೊದ್ಲಿಂದನೂ ಹಾಗೆ.
ಕೊಡ ಕೊಡಲ್ಲ. ನನ್ನ ಹತ್ರ ನಾಯಿ ಪಂಚಾಯತ್ಗೆ ನಿನ್ಗಳ
ಸತ್ಯ
ನಿನ್ನ ಮುಖದಲ್ಲಿ ನಗು ಬಂತಲ್ವಾ, ಅದು ಇಷ್ಟಕ್ಕೆ ಸಾಕು.
ಬಂತು ಬಂತು, ಸಾಕಾಗುದಿಲ್ಲ.
ಇನ್ನು ಯಾವತ್ತೂ ಯಾರಿಗೂ ಅನ್ಯಾಯ ಮಾಡಬಾರ್ದು ಅಲ್ವಾ?
ಇಬ್ಬರಿಗೆ ಖರ್ಚಿಗೆ ಆಗ್ಬೇಕಲ್ಲ ಸ್ವಾಮಿ.
ಮುಗಿಯಲಿಲ್ಲ.
ಹಾ
ಆ ಕಡೆ ಮಲ್ಕೊ.
ಏಯ್, ಮಾತನಾಡಬೇಡ ಮೂರ್ಖ. ಸರಿ ಇಲ್ಲದೆ ಇರುವ ನಾಯಿಯನ್ನು ಕುಟ್ಟ ಕಾರಣಕ್ಕಾಗಿ ಇನ್ನೂ ಇಪ್ಪತ್ತೈದು ಹೊನ್ನನ್ನ ಸೇರಿಸಿ ಕೊಡು. ಏಯ್ ಕೊಡ, ಏಯ್
ಎಷ್ಟು ಇಪ್ಪತ್ತೈದು
ಕೊಡ ಕೊಡ.
ಕೊಡ.
ಇಪ್ಪ ಇಪ್ಪತ್ತೈದು ಸೇರ್ಸ್ಕೊಡ್ಬೇಕು, ಅಡ್ಡಿಲ್ಲ.
ಹ
ನನಗೂ ಒಂದು ನ್ಯಾಯ ಬೇಕು.
ಏನು
ನನ್ನ ನಾಯಿಯನ್ನು ಕೊಡುವಾಗ ಅವನಿಗೆ ಕೊಡುವಾಗ ಸರಿ, ಈಗ ಅವನ್ ನನಗೆ ಹಿಂತಿರುಗಿಸಿ ಕೊಡುವಾಗ ಆ ನಾಯಿ ಈಗ ಗರ್ಭಿಣಿಯಾಗಿದೆ, ಅದಕ್ಕೂ ಹೊಣೆ ಯಾರು? ನಂಗೆ ನೂರು ಕೊಡ್ಸಿ ಈಗ.
ಅವ ಹುಚ್ಚಾವ, ಗಣ್ಣಾಯಿ ಕೊಟ್ರೆ ಗರ್ಭಿಣಿ ಆಗ್ತಾ?
ಕೊಟ್ಟವ ನಾನು ಗಂಡ ಹೆಣ್ಣಂತ ನಂಗೆ ಗೊತ್ತುಂಟು.
ಎಲ್ಲಿ ನೋಡ್ದೆ
ಯಾವ ಕರಿತೆಗೆ ಸಾಕ್ಷಿ ಬೇಕಾಗಿ ಲೋಕಸಿದ್ಧ ಸಾಕ್ಷಿಗ
ನಿನಗೆ
ಅವ್ರ
ನಿನಗೆ ನ್ಯಾಯ ಅಲ್ವೇ?
ನ್ಯಾಯ ಬೇಕು, ಕೊಡ್ಸಿ.
ನಾನು ಕೊಡಿಸ್ತೇನೆ.
ನೂರು ನೂರು ಬರ್ಲೆ ನೂರು.
ನಮ್ಮಲ್ಲಿಯ ವ್ಯವಸ್ಥೆಯೇ ಹಾಗೆ, ಒಂದು ಕೊಂಡರೆ ಇನ್ನೊಂದು ಉಚಿತ.
ಹಾ ಹಾ ಈ ಇಪ್ಪತ್ತೈದಕ್ಕೆ ನಾಲ್ಕು ನಾಯಿ ಮರಿ ಉಚಿತ.
ಮನೆ ಬೆಂಕಿ ಬಿದ್ದ ಅಲ್ಲದು ನಾಲ್ಕೇ ಮರಿ ಆಗ್ತದೆ, ನಿಂಗೆ ಹೆಂಗ್ ಗೊತ್ತು ಮರಿ ಅದು?
ನಂಗೆ ಹೇಳಿದ್ದು
ಯಾವತ್ತೆ
ಮೋಯಿ ಮೋಯಿ
ನೀನ ಹೇಣ ಹೇಣ
ನೋಡಿದ್ಯಾ, ಎಷ್ಟೇ ಹೊತ್ತಿಗೆ ಅನ್ಯಾಯ ಆಗಿ ನಾನಿದ್ದೇನೆ.
ಸತ್ಯ. ನೀವಿರ್ತೀರಲ್ಲ, ನನ್ನ ಕತೆ ಇನ್ನು ಬಹಳ ಉಂಟು, ಆಗಾಗ ಬರ್ತೇರಿ.
ಹೌದಾ? ಖಂಡಿತ.
ಆ! ಸದಾನಂದ ಐವತ್ತು ಮೋಯೆ ಮೋಯೆ ಇಪ್ಪತ್ತೆರಡು ನಾಲ್ಕು ನಾಯಿ ಮರಿ ಪಿಯ ಪಿಯ.
ಅಯ್ಯಪ್ಪ, ಇವ್ರ ಮನೆ ಬೆಂಕಿ ಬಿದ್ದೋಗ್ಲಿ ಭಾಗವತ್ರೆ, ನನ್ ಎಲ್ಲ ಹೋಯ್ತಲ್ಲ ಭಾಗ.
ಹೋಯ್ತಾ ಎಪ್ಪತ್ತೈದು? ಹಾ, ಇನ್ನಿದ್ದಾರು ಜಾಗೃತಿ ಮಾಡ್ಕೊ ಹೋಗ.